ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwetha Shetty. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವೀಕೆಂಡ್ ವ್ಲಾಗು, ಸಂಡೇ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗಿಂದನೇ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸಂಡೇ ಯುಕ್ತ ಆವಾಗಷ್ಟೇ ಎದ್ದುಬಿಟ್ಟು ಹಾಲು ಕುಡಿತಾಯಿದ್ಲು. ಇನ್ನು ಬೆಳಗಿನ ತಿಂಡಿಗೆ ಬಂದ್ಬಿಟ್ಟು ಲೇಟಾಗಿ ಬೇರೆ ಎದ್ದಿದ್ವಲ್ಲ, ಮ್ಯಾಗಿ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ಬೀಚ್ ಹತ್ರ ಹೋದಾಗ ಕಪ್ಪೆ ಚಿಪ್ಪು ಅಂದರೆ ಕೇಳಿದ್ದೀರ, ಕಪ್ಪೆ ಚಿಪ್ಪೆಲ್ಲ ತಂದಿದ್ದೆ. ಹಾಗೆ ಐಸ್ ಕ್ರೀಮ್ದು ಸ್ಟಿಕ್ಸ್ ಎಲ್ಲ ಹಾಗೆ ಕಲೆಕ್ಷನ್ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ ಏನಾದರೂ ಆರ್ಟ್ ಮಾಡೋಕ್ಕಾಗುತ್ತೆ, ಹಾಗೆಯೇ ಏನಾದರೂ ಕ್ರಿಯೇಟಿವ್ ಥರ ಅಂತ ಅಂದ್ಕೊಂಡು ಎಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇನ್ನು ಮಧ್ಯಾಹ್ನದಂಗೆ ಬೇಗನೆ ಹೊರಟ್ವಿ, ಒಂದು 3 ಗಂಟೆ 3:30ಗೆಲ್ಲ ಹೊರಗಡೆ ಹೋಗೋಣ ಅಂತ. ಇನ್ನು ಸಂಜೆ ಹಂಗೆ ಮಳೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಗೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಮಧ್ಯಾಹ್ನ ಊಟನೂ ಕೂಡ ಹೊರಗಡೆನೆ ಮಾಡೋಣ ಅಂತ ಅಂದು ಚಿಕನ್ ಬಿರಿಯಾನಿ ತೊಗೊಂಡಿದ್ವಿ.
ಹಾಯ್ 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 ಪಾಪ ಹಾಯ್.
ಚಿಕನ್ ಬಿರಿಯಾನಿ, ಇನ್ನು ಸ್ವಲ್ಪ ಜ್ಯೂಸು, ನಾರ್ಮಲಾಗಿ ಯುಕ್ತ ಜ್ಯೂಸ್ ಕೇಳ್ತಾಳೆ, ಅದನ್ನೆಲ್ಲ ತೊಗೊಂಡು ಸ್ವಲ್ಪ ಅಪ್ಪ ಮಗಳು ಆಟಾಡ್ತಿದ್ರು, ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ.
ಹೋಗೋಣ. ಹಾಯ್ ಹಾಯ್. ಲಿಯೋ ಬಂದ. ವಾವ್, ಹೀರೋಯಿನ್ ತರ ಇದ್ದಾಳೆ ಯುಕ್ತ.
ಸೊ ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ ಹೋಗೋಣ. ಹಾಗೆಯೇ ಡಿಮಾರ್ಟ್ಗೆ ಹೋಗಬೇಕಾಗಿತ್ತು, ಮನೇಲಿ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು. ಹಾಗೆ ಇನ್ನು ಸ್ವಲ್ಪ ಬೇರೆ ಏನಾದ್ರು ಮಿಕ್ಕಿದ್ರೆ, ಆಫರ್ಸ್ ಏನಾದ್ರು ಸಿಕ್ಕಿದ್ರೆ ಎಲ್ಲ ತೊಗೊಂಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಏನೇನು ತೊಗೊಂಡಿದ್ದೀನಿ, ಏನು ಎತ್ತ ಅಂತೆಲ್ಲ ವೀಡಿಯೋ ಮಾಡಿದ್ದೀನಿ. ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಿರಾ ನನ್ನ ವೀಡಿಯೋನ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಿನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ. Thank you so much. ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ ಅಂತ ಅಂದರು ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ ನನಗೆ ಪ್ರೋತ್ಸಾಹ ಮಾಡ್ತಾಯಿದ್ದೀರಾ. ಹೀಗೆ ನಿಮ್ಮೆಲ್ಲರ ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ಆದಷ್ಟು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಏನ್ ತಗೊಳಕ್ ಬಂದಿದ್ದೀರಾ ಪಾಪ? ಏನ್ ತಗೊಳಕ್ಕೆ? ಯಾವ್ದಕ್ಕೆ? ಐಫೋನ್. ಯಾವ ಏರಿಯಾ ಇದು?
State Bank, Bandar Road.
State Bank
Bandar Road.
Bandar Road. ಇಲ್ಲಿ ಮಾಮೂಲಿ ಕಸ್ಟಮರ್ ಅಲ್ಲ ನೀವು? ನೋಡಿ ಇಲ್ಲಿ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದೆ. ಹೇಗಿದೆ? ಎಷ್ಟಂತ ಇದಕ್ಕೆ? ಚೆನ್ನಾಗಿದೆಯಾ?
ಸೊ ಈ ಕಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ, ಅಲ್ಲೇನಾದ್ರು ಆಫರ್ಸ್ ಇದ್ದರೆ ಹಾಗೆ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡು ಬರೋಣ, ಮನೆಗೆ ರೇಷನ್ ಎಲ್ಲ ಬೇಕಿತ್ತು, ನೋಡೋಣ ಅಂತ ಹೊರಟಿದ್ವಿ. ಬನ್ನಿ ಕರ್ಕೊಂಡು ಹೋಗ್ತೀನಿ, ಏನೋ ಆಫರ್ಸ್ ಇದೆ ಎಲ್ಲ ನೋಡ್ಕೊಂಡು ಬರೋಣ.
ಎಲ್ಲಿಗೆ ಬಂದಿದ್ದೀವಿ? ಎಲ್ಲಿಗೆ ಬಂದಿದ್ದೀವಿ? ವಿಶಾಲ್ ಮಾರ್ಟ್.
ಸೊ ನಮಗೆ ಬೇಕಾಗಿರೋ ಐಟಮು ವಿಶಾಲ್ ಮಾರ್ಟಲ್ಲಿ ಸಿಗಲಿಲ್ಲ, ಹಾಗಾಗಿ ಆಫರ್ಸು ಅಂತ ಇತ್ತು, ಬಟ್ ಅಲ್ಲಿ ನಮಗೆ ಬೇಕಾಗಿರೋ ಐಟಮ್ ಸಿಗಲಿಲ್ಲ. ಯುಕ್ತಂಗೆ ಒಂದೆರಡು ಜೊತೆ ಡ್ರೆಸ್ ತೊಗೊಂಡು ಹೊರಟ್ವಿ.
ಯುಕ್ತ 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 ಬೈ.
ಅದು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಏನೇನು ತೊಗೊಂಡ್ವಿ. ನೆಕ್ಸ್ಟು ಅಲ್ಲೇ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಡಿ ಮಾರ್ಟ್ ಕಡೆ ಹೊರಟ್ವಿ ನಾವು. ಡಿ ಮಾರ್ಟಲ್ಲಿ ಸ್ವಲ್ಪ ಏನಾದರೂ ಬೇರೆ ಏನಾದರೂ ರೇಷನ್ಸ್ ಎಲ್ಲ ಹಾಗೆ ಬೇಕಿತ್ತು, ಗ್ರಾಸರೀಸ್ ಎಲ್ಲ ತೊಗೊಂಡು ಬೇರೆ ಏನಾದರೂ ಐಟಮ್ ಸಿಕ್ಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಹೋದ್ವಿ.
ಸೊ ಜಸ್ಟ್ ಮನೆಗೆ ಬಂದ್ವಿ, ಕರೆಂಟೇ ಇಲ್ಲ. ಯಾವಾಗ 7 ಗಂಟೆಲಿ ಕರೆಂಟ್ ಹೋಗಿದಂತೆ. ಇವಾಗ ಒಂದು 9 ಗಂಟೆ 9:30 ಆಗಕ್ಕಾಯ್ತು ಟೈಮು. ಸೊ ಸ್ವಲ್ಪ ಡಿ ಮಾರ್ಟ್ಗೆ ಹೋಗಿದ್ವಿ, ಹಾಗೆ ಯುಕ್ತನಿಗೆ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತೊಗೊಂಡ್ಬಿಟ್ಟು ಬಂದ್ವಿ. ಇನ್ನು ಬಂದಿದ ತಕ್ಷಣ ಸಾರು ಬಂದ್ಬಿಟ್ಟು ಬಸ್ಸಾರಿತ್ತು, ಅದಕ್ಕೆ ಮನೇಲಿ ಏನು ಚಿಕನ್ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಹಸ್ಬೆಂಡು ಚಿಕನ್ ಪುಳಿ ಮುಂಚಿ ತೊಗೊಂಡು ಬಂದರು. ಹಾಗೆ ಬಂಗಡೆ ಮೀನು ಮತ್ತಿ ಮೀನು ತೊಗೊಂಡ್ಬಿಟ್ಟು ಬಂದರು, ಮತ್ತಿ ಮೀನು ತೊಗೊಂಡ್ಬಿಟ್ಟು ಬಂದರು. ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ತೋರ್ಸೋಣ ಅಂತ ಅಂದ್ಕೊಂಡೆ ನಾನು, ಯಾಕೆಂದರೆ ಡಿಮಾರ್ಟಲ್ಲಿ ಆಫರ್ಸ್ ಬಿಟ್ಟಿದ್ರು. ಯುಕ್ತನ್ಗೆ ಯಾವ ಲೋಷನ್ ಯೂಸ್ ಮಾಡ್ತೀನಿ ಏನು ಎತ್ತ ಅಂತೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಮತ್ತು ಅವಳ ಡ್ರೆಸ್ ಕಲೆಕ್ಷನ್ ತೋರಿಸ್ತೀನಿ ಅಂತಲೂ ಹೇಳಿದ್ದೆ ನಾನು. ಡ್ರೆಸ್ ಅಂತ ಅಂದರೆ ಅಷ್ಟೊಂದಿಲ್ಲ, ಬೆಂಗಳೂರಲ್ಲಿ ಅರ್ಧ, ನೆಕ್ಸ್ಟ್ ಇನ್ನು ಇಲ್ಲಿ ಮಡಿಕೇರಿಲಿ ಅರ್ಧ ಎಲ್ಲ ಅಲ್ಲಲ್ಲೇ ಬಾಕಿಯಾಗಿದೆ. ಸೊ ನೋಡಬೇಕು, ನೋಡೋಣ. ಕರೆಂಟ್ ಬಂತು ಅಂತ ಅಂದರೆ ಮಾಡ್ತೀನಿ, ಅಂದರೆ ಹಾಗೆ ತೋರಿಸ್ತೀನಿ. ಭಯ ಆಗ್ತಿದೆ, ಪಟಾಕಿ ಹೊಡಿತಾರೆ ಭಯ ಆಗ್ತಿದೆ ಅವನಿಗೆ. ಪಟಾಕಿ ಹೊಡಿತಾರಲ್ಲ ಅದಕ್ಕೆ ಭಯ ಆಗ್ತಿದೆ ಅವನಿಗೆ. ಪಟಾಕಿ ಹೊಡಿತಾರಲ್ಲ ಅದಕ್ಕೆ ಭಯ ಆಗ್ತಿದೆ ಅವನಿಗೆ.